ನನ್ನ ವಿಡಿಯೋವನ್ನು ನೋಡುತ್ತಿರುವ ನನ್ನ ಆತ್ಮೀಯರಿಗೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಆತ್ಮೀಯರೇ, ಈಗ ನಾನು ಕಥೆಯನ್ನು ಪ್ರಾರಂಭಿಸುತ್ತಿದ್ದೇನೆ. ಈ ಕಥೆಯ ಕೊನೆಯಲ್ಲಿ ಒಂದು ಶಬ್ದವು ನಿಮ್ಮ ಜೀವನವನ್ನು ಯಾವ ರೀತಿ ಬದಲಾವಣೆ ಮಾಡುತ್ತದೆ ಅನ್ನೋದನ್ನು ನೀವು ತಿಳಿದುಕೊಳ್ಳುವಿರಿ. ಬನ್ನಿ ಕಥೆಯನ್ನು ನೋಡೋಣ. ಒಂದೂರಲ್ಲಿ ಒಬ್ಬ ನೇಕಾರನಿದ್ದನು. ಅವನು ಬಟ್ಟೆಗಳನ್ನು ನೇಯುತ್ತಾ ತನ್ನ ಜೀವನವನ್ನು ಸಾಗಿಸುತ್ತಿದ್ದ. ಬಟ್ಟೆಗಳನ್ನು ಒಂದು ಊರಿನಿಂದ ಇನ್ನೊಂದು ಊರಿಗೆ ತೆಗೆದುಕೊಂಡು ಹೋಗಿ ಮಾರಿ ಬರಲು ಅವನ ಹತ್ತಿರ ಒಂದು ಕುದುರೆ ಇತ್ತು. ಅದು ಅವನಿಗೆ ಬಹಳ ಸಹಾಯಕವಾಗಿತ್ತು ಮತ್ತು ಆ ಕುದುರೆ ಇವನಿಗೆ ಬಹಳ ಪ್ರೀತಿಯದ್ದಾಗಿತ್ತು. ನೇಕಾರನು ಅದನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದ. ಒಂದು ದಿನ ಇದ್ದಕ್ಕಿದ್ದಂತೆ ನೇಕಾರನ ಕುದುರೆ ಕಾಣದಾಯಿತು. ಅದು ಕಾಡಿನಲ್ಲಿ ಹೋಗಿತ್ತು. ನೇಕಾರನಿಗೆ ಕಾಡಿನಲ್ಲಿ ಹೋಗಿ ಹುಡುಕುವುದು ಕಷ್ಟಕರವಾಗಿತ್ತು, ಏಕೆಂದರೆ ಕಾಡಿನಲ್ಲಿ ಕ್ರೂರವಾದ ಪ್ರಾಣಿಗಳಿದ್ದವು. ಇದರಿಂದ ಅವನು ಅದನ್ನು ಹುಡುಕಲು ಹೋಗಲೇ ಇಲ್ಲ. ಅವನ ಪಕ್ಕದಲ್ಲಿ ವಾಸಿಸುತ್ತಿದ್ದ ಜನರು ಬಂದು ನೇಕಾರನು ಕುದುರೆ ಹೋಗಿದ್ದರಿಂದ ದುಃಖಿತನಾಗಿರಬಹುದು ಎಂದು ಬಂದು ಸಾಂತ್ವನ ಹೇಳಲು ಪ್ರಾರಂಭಿಸಿದರು. ಜನರು ಅಂದರು, ನಿನ್ನ ಕುದುರೆ ಓಡಿ ಹೋಗಿದೆ, ನಮ್ಮ ಮನಸ್ಸಿಗೆ ಬಹಳ ದುಃಖವಾದ ವಿಷಯವಾಗಿದೆ, ಇದು ಆಗಬಾರದಾಗಿತ್ತು ಎಂದು ಹೇಳಿದರು. ಆದರೆ ನೇಕಾರನು ಇದಕ್ಕೆ ಪ್ರತ್ಯುತ್ತರವಾಗಿ ಇರಬಹುದು ಎಂದನು ಅಷ್ಟೇ. 2 ದಿನ ಕಳೆದ ಬಳಿಕ ಓಡಿ ಹೋದ ಕುದುರೆ ತನ್ನ ಜೊತೆ ಇನ್ನೂ 4 ಕುದುರೆಗಳನ್ನು ಕರೆದುಕೊಂಡು ಬಂದಿತ್ತು. ಇದನ್ನು ಕಂಡ ಜನರು, ಅದೇ ಜನರು ಪುನಃ ನೇಕಾರನಲ್ಲಿಗೆ ಬಂದು, ನಿನ್ನ ಕುದುರೆ ಇನ್ನೂ ಹೆಚ್ಚಿಗೆ 4 ಕುದುರೆಗಳನ್ನು ಕರೆದುಕೊಂಡು ಬಂದಿದೆ, ಇದು ಸುಖದ ವಿಷಯವಾಗಿದೆ ಎಂದರು. ಇದಕ್ಕೆ ಪ್ರತ್ಯುತ್ತರವಾಗಿ ನೇಕಾರನು ಅದೇ ಶಾಂತ ರೀತಿಯಿಂದ ಇರಬಹುದು ಎಂದನು. ನೇಕಾರನ ಮಗನು ಕಾಡಿನಿಂದ ಬಂದಂತಹ 4 ಕುದುರೆಗಳಲ್ಲಿ ಒಂದು ಕುದುರೆಯನ್ನು ಹತ್ತಿ ಸವಾರಿ ಮಾಡಲು ಪ್ರಾರಂಭಿಸಿದ. ಅದು ಕಾಡಿನಿಂದ ಬಂದಿದ್ದರಿಂದ ಜನರ ಸಹವಾಸ ಅದಕ್ಕೆ ಪರಿಚಯವಿರಲಿಲ್ಲ. ಆದ್ದರಿಂದ ನೇಕಾರನ ಮಗನು ಹತ್ತಿದ ಕೂಡಲೇ ಅದು ದೂರ ಓಡಿ ಹೋಗಿ ಅವನನ್ನು ಕೆಡವಿತು. ಇದರಿಂದ ನೇಕಾರನ ಮಗನ ಕಾಲು ಮುರಿಯಿತು. ಇದನ್ನು ಕಂಡ ಜನರು ಪುನಃ ನೇಕಾರನ ಮನೆಗೆ ಬಂದು ದುಃಖ ವ್ಯಕ್ತಪಡಿಸಿದರು ಮತ್ತು ಹೇಳಿದರು, ನಿನ್ನ ಕುದುರೆ ಅನ್ಯ 4 ಕುದುರೆಗಳನ್ನು ಕರೆದುಕೊಂಡು ಬಂದದ್ದು ಕೆಟ್ಟ ವಿಷಯವಾಗಿದೆ. ಅವು ಬಂದಿದ್ದಿಲ್ಲ ಅಂದರೆ ನಿಮ್ಮ ಮಗನ ಕಾಲು ಸರಿಯಾಗಿ ಇರುತ್ತಿತ್ತು ಎಂದರು. ಇದನ್ನೆಲ್ಲ ಶಾಂತವಾಗಿ ಕೇಳುತ್ತಿದ್ದ ನೇಕಾರನು ಇರಬಹುದು ಎಂದು ಅದೇ ಶಾಂತ ರೀತಿಯಿಂದ ಪ್ರತ್ಯುತ್ತರ ನೀಡಿದ. ಆ ರಾಜ್ಯದ ರಾಜ ಪ್ರತಿಯೊಬ್ಬರ ಮನೆಯಿಂದ ಒಬ್ಬ ಯುವ ವ್ಯಕ್ತಿಯನ್ನು ಸೈನ್ಯದಲ್ಲಿ ಭರ್ತಿ ಮಾಡಿಕೊಳ್ಳಲೇಬೇಕು ಎಂದು ಆದೇಶ ಹೊರಡಿಸಿದನು. ಆಗ ಸೇನಾಧಿಪತಿ ಬಂದು ಪ್ರತಿ ಮನೆಯಿಂದ ಒಬ್ಬ ಯುವ ವ್ಯಕ್ತಿಯನ್ನು ಕರೆದುಕೊಂಡು ಹೋದರು.
ಆದರೆ ನೇಕಾರನ ಮನೆಗೆ ಬಂದು ಸೇನಾಧಿಪತಿ ನೇಕಾರನ ಮಗನನ್ನು ನೋಡಿದಾಗ ಇವನಿಗೆ ಕಾಲು ಮುರಿದದ್ದರಿಂದ ಅವನನ್ನು ಸೈನ್ಯದಲ್ಲಿ ಭರ್ತಿ ಮಾಡಲಿಲ್ಲ, ಅವನನ್ನು ಬಿಟ್ಟು ಹೋದನು. ಇದನ್ನು ಕಂಡ ಅದೇ ಜನ ಪುನಃ ನೇಕಾರನ ಬಳಿ ಬಂದು, ನಿನ್ನ ಮಗನಿಗೆ ಕಾಲು ಮುರಿದದ್ದರಿಂದ ಸೈನ್ಯದಲ್ಲಿ ಸೇರಿಸಿಕೊಳ್ಳಲಿಲ್ಲ, ಯುದ್ಧದಲ್ಲಿ ಸಾಯುವುದು ತಪ್ಪಿತು. ಆ ಕುದುರೆ ನಿಮ್ಮ ಮಗನನ್ನು ಬೀಳಿಸದಿದ್ದರೆ ಇಷ್ಟೊತ್ತಿಗೆ ನಿಮ್ಮ ಮಗ ಸಹ ಸೈನ್ಯದಲ್ಲಿ ಸೇರುತ್ತಿದ್ದ. ಕಾಲು ಮುರಿದದ್ದು ಒಳ್ಳೆಯ ವಿಷಯವಾಗಿದೆ ಎಂದರು. ನೇಕಾರನು ಪುನಃ ಅದೇ ಭಾವನೆಯನ್ನು ವ್ಯಕ್ತಪಡಿಸುತ್ತಾ ಶಾಂತ ರೀತಿಯಿಂದ ಇರಬಹುದು ಎಂದ. ಫ್ರೆಂಡ್ಸ್, ಇಲ್ಲಿ ನೇಕಾರನು ನಿಸರ್ಗದ ಸತ್ಯವನ್ನು ಅರಿತಿದ್ದ. ಯಾವುದೇ ಘಟಿಸುವ ಘಟನೆಗಳು ಅದೇ ಕೊನೆ ಇರುವುದಿಲ್ಲ. ಯಾವುದೇ ಘಟನೆ ಘಟಿಸಿದ ಮೇಲೆ ಇದರ ನಂತರ ಒಳ್ಳೆಯದೇ ಆಗಬಹುದು ಅಥವಾ ಇದರ ನಂತರ ಕೆಟ್ಟದ್ದೇ ಘಟನೆ ಆಗಬಹುದು ಎಂದು. ಇವತ್ತು ನಮಗೆ ಒಳ್ಳೆಯದಾದದ್ದು ನಾಳೆ ದಿನ ಅದು ಬೇರೆ ಸಮಸ್ಯೆ ತಂದರೂ ತರಬಹುದು. ನೇಕಾರನ ಜೀವನದಲ್ಲಿ ಕುದುರೆ ಕಳೆಯಿತು, ಆದರೆ ಅದು 4 ಕುದುರೆ ತಂದಿತು. ಇದು ಸಂತೋಷ. ಅದರಲ್ಲಿ ಒಂದು ಕುದುರೆ ಮಗನ ಕಾಲು ಮುರಿಯಿತು, ಇದು ದುಃಖ. ಕಾಲು ಮುರಿದದ್ದರಿಂದ ಸೈನ್ಯದಲ್ಲಿ ಸೇರಲಿಲ್ಲ, ಇದು ಸಂತೋಷ. ಹೀಗೆ ದುಃಖದ ನಂತರ ಸುಖ, ಸುಖದ ನಂತರ ದುಃಖ ಬರುತ್ತದೆ. ಯಾವುದೇ ದುಃಖ ಭವಿಷ್ಯದಲ್ಲಿ ಒಂದು ಹೊಸ ಅವಕಾಶದ ಬಾಗಿಲನ್ನು ತೆರೆಯುತ್ತದೆ. ಈ ಜೀವನದಲ್ಲಿ ಪ್ರತಿ ಕ್ಷಣ ಪ್ರತಿ ಸಮಯ ಒಳ್ಳೆಯ ಘಟನೆಗಳು ತರುತ್ತವೆ. ಉದಾಹರಣೆಗಾಗಿ ನಾವೇ ಹೇಳುತ್ತಿರುತ್ತೇವೆ, 10ನೇ ತರಗತಿಯಲ್ಲಿ ಒಳ್ಳೆಯ ಅಂಕ ಪಡೆದರೆ ಒಳ್ಳೆಯ ಕಾಲೇಜು ಸಿಗುತ್ತದೆ, ಎಲ್ಲವೂ ಒಳ್ಳೆಯದಾಗುತ್ತದೆ ಎಂದು. ಆಗ ಒಳ್ಳೆಯ ಕಾಲೇಜು ಸಿಕ್ಕಿತಂದರೆ PUCಯಲ್ಲಿ ಒಳ್ಳೆಯ ಅಂಕ ಪಡೆದರೆ ಸಾಕು, ಎಲ್ಲ ಒಳ್ಳೆಯದಾಗುತ್ತದೆ ಎಂದು. ನಂತರ ಒಳ್ಳೆಯ ಅಂಕ ಬಂದ ಮೇಲೆ ನನಗೆ ಒಳ್ಳೆಯ ಪ್ಯಾಕೇಜ್ ಇರುವಂತಹ ಜಾಬ್ ಸಿಕ್ಕರೆ ಸಾಕು, ಜೀವನ ಸೆಟಲ್ ಆಗುತ್ತದೆ ಎಂದು ತಿಳಿಯುತ್ತೇವೆ. ಆಗ ಅದು ಸಹ ಸಿಕ್ಕಿತೆಂದು ತಿಳಿಯಿರಿ. ಪುನಃ ನಾವು ಒಳ್ಳೆಯ ಹೆಂಡತಿ ಅಥವಾ ಗಂಡ ಸಿಕ್ಕರೆ ಸಾಕು, ಜೀವನದಲ್ಲಿ ಎಲ್ಲ ಒಳ್ಳೆಯದಾಗುತ್ತದೆ, ನೆಮ್ಮದಿಯಿಂದ ಇರಬಹುದು ಎಂದು ಯೋಚನೆ ಮಾಡಲು ಪ್ರಾರಂಭಿಸುತ್ತೇವೆ. ಇದು ಇಷ್ಟಕ್ಕೆ ಮುಗಿಯುವುದಿಲ್ಲ. ಇನ್ನೂ ಮುಂದುವರೆದು ಒಳ್ಳೆಯ ಕಾರು, ಒಳ್ಳೆಯ ಮನೆ, ಒಳ್ಳೆಯ ಮಕ್ಕಳು ಎಲ್ಲ ಸಿಕ್ಕರೆ ಒಳ್ಳೆಯದಾಗುತ್ತದೆ, ನೆಮ್ಮದಿಯಿಂದ ಇರಬಹುದೆಂದು ಯೋಚಿಸುತ್ತೇವೆ. ಪುನಃ ಯೋಚಿಸಲು ಪ್ರಾರಂಭಿಸುತ್ತೇವೆ, ನಮ್ಮ ಮಕ್ಕಳು ಚೆನ್ನಾಗಿ ಓದಿ ನೌಕರಿ ಪಡೆದುಕೊಂಡು ಒಂದು ಒಳ್ಳೆಯ ಗಂಡ ಹೆಂಡತಿಯನ್ನು ಮದುವೆಯಾಗಿ ತಮ್ಮ ಸಂಸಾರದಲ್ಲಿ ಖುಷಿಯಿಂದ ಇದ್ದರೆ ನೆಮ್ಮದಿಯಿಂದ ಇರಬಹುದೆಂದು. ಹಾಗೆಯೇ ಮುಂದುವರೆದು ನಾನು ನೌಕರಿಯಿಂದ ರಿಟೈರ್ಡ್ ಆದ ನಂತರ ನೆಮ್ಮದಿಯಿಂದ ಇರಬಹುದು ಎಂದು. ಫ್ರೆಂಡ್ಸ್, ಇವುಗಳನ್ನೆಲ್ಲ ಅಚೀವ್ ಮಾಡಿದ ವ್ಯಕ್ತಿಯ ಹತ್ತಿರ ಹೋಗಿ ಕೇಳಿ ಅವರಿಗೆ ಕೊನೆಗೆ ಶಾಂತಿ ಸಿಕ್ಕಿತಾ ಎಂದು. ಅದರಲ್ಲಿ 100ಕ್ಕೆ 99ರಷ್ಟು ಜನರ ಉತ್ತರ ನಮಗೆ ಇನ್ನೂ ಶಾಂತಿ ಸಿಕ್ಕೇ ಇಲ್ಲ ಎಂದು ಹೇಳುತ್ತಾರೆ. ಫ್ರೆಂಡ್ಸ್, ಈಗಿನ ಕಾಲದಲ್ಲಿ ನೌಕರಿ, ಬಂಗಲೆ, ಕಾರು, ಒಳ್ಳೆಯ ಹೆಂಡತಿ, ಒಳ್ಳೆಯ ಮಕ್ಕಳು ಪ್ರತಿಯೊಬ್ಬ ವ್ಯಕ್ತಿಗೂ ಅತಿ ಅವಶ್ಯಕ. ಇವು ನಮಗೆ ಜೀವನ ನಡೆಸಲು ಬೇಕಾಗಿವೆ. ಆದರೆ ಇವುಗಳಿಂದಲೇ ನಮಗೆ ಶಾಂತಿ ನೆಮ್ಮದಿ ಸಿಗುತ್ತದೆ ಎನ್ನುವುದು ಶುದ್ಧ ಸುಳ್ಳು. ಯಾವಾಗ ನಾವು ವಸ್ತುಗಳ ಮೇಲೆ ನಮ್ಮ ಸುಖ ದುಃಖಗಳನ್ನು ಹಾಕುತ್ತೇವೆಯೋ ಆಗ ನಮ್ಮ ಮನಸ್ಸಿಗೆ ಶಾಂತಿ ನೆಮ್ಮದಿ ಸಿಗುವುದಿಲ್ಲ. ಅಂದರೆ ಇದು ಸಿಕ್ಕರೆ ನನಗೆ ಖುಷಿಯಾಗುತ್ತದೆ, ಅದು ಹೋದರೆ ನನಗೆ ದುಃಖವಾಗುತ್ತದೆ ಎಂದು ಯಾವುದೇ ವಸ್ತುವಿನ ಮೇಲೆ ನಮ್ಮ ಸುಖ ದುಃಖಗಳನ್ನು ನಿರ್ಧಾರ ಮಾಡಬಾರದು. ಆ ನೇಕಾರನ ತರಹ ನಾವು ಜೀವನ ಮಾಡಬೇಕು. ಯಾವುದೇ ಘಟನೆ ಘಟಿಸಿದ ಕೂಡಲೇ ಇದು ಒಳ್ಳೆಯದೇ ಆಯಿತು, ಕೆಟ್ಟದ್ದೇ ಆಯಿತು ಎಂದು ಒಳ್ಳೆಯದಾದ ಕೂಡಲೇ ನಾವು ಸಂತೋಷಗೊಳ್ಳುತ್ತೇವೆ, ಕೆಟ್ಟದಾದ ಕೂಡಲೇ ದುಃಖಿತರಾಗುತ್ತೇವೆ. ಜೀವನದಲ್ಲಿ ಸಾವಿರಾರು ಘಟನೆಗಳು ಘಟಿಸುತ್ತವೆ. ಅವುಗಳನ್ನು ಒಳ್ಳೆಯದು ಕೆಟ್ಟದ್ದು ಎಂದು ಯೋಚನೆ ಮಾಡುತ್ತಾ ಕುಳಿತರೆ ನಮ್ಮ ಜೀವನ ನಡೆಸುವುದು ಕಷ್ಟವಾಗುತ್ತದೆ. ನೇಕಾರನ ತರಹ ನಮ್ಮ ಕರ್ತವ್ಯವನ್ನು ಮಾತ್ರ ಮಾಡುತ್ತಾ ಹೋಗಬೇಕು. ನಮ್ಮ ಕಾರ್ಯವನ್ನು ಬೆಸ್ಟಾಗಿ ಮಾಡಬೇಕು. ನಾವು ಮಾಡಿದ ಕಾರ್ಯದ ಪ್ರತಿಫಲವನ್ನು ಸಮಯದ ಮೇಲೆ ಬಿಟ್ಟು ಬಿಡಬೇಕು, ಹೌದಲ್ವಾ? ಆತ್ಮೀಯರೇ, ಮುಂದಿನ ಒಂದು ವಿಡಿಯೋದಲ್ಲಿ ಹೊಸ ತತ್ವ, ಹೊಸ ನೀತಿ, ಹೊಸ ಕಥೆಯೊಂದಿಗೆ ಭೇಟಿಯಾಗೋಣ. ತಮಗೆಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು. ನನ್ನ ವಿಡಿಯೋ ನೋಡುತ್ತಿರುವ ಆತ್ಮೀಯರಿಗೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಆತ್ಮೀಯರೇ, ನಾನು ಈ ವಿಡಿಯೋಗಳನ್ನು ಮಾಡುವ ಉದ್ದೇಶ ನನ್ನಲ್ಲಿ ಹೆಚ್ಚು ಜ್ಞಾನ ಇದೆ ಅಂತಲ್ಲ. ಈ ಜ್ಞಾನ ತಮ್ಮಲ್ಲಿಯೂ ಇರುತ್ತದೆ, ಆದರೆ ಕೆಲವೊಂದು ಬಾರಿ ಮರೆತು ಹೋಗಿರುತ್ತೇವೆ. ತಮ್ಮಲ್ಲಿರುವ ಜ್ಞಾನವನ್ನು ಬಡಿದು ಎಬ್ಬಿಸುವುದು ನನ್ನ ಉದ್ದೇಶವಾಗಿದೆ. ಉದಾಹರಣೆಗೆ ನೋಡಿ, ರಾಮಾಯಣದಲ್ಲಿ ಸೀತಾಮಾತೆಯನ್ನು ರಾವಣನು ಅಪಹರಿಸಿದ. ಅಶೋಕವನದಲ್ಲಿ ಇಟ್ಟಾಗ ಲಂಕೆಯನ್ನು ದಾಟಿ ಹೋಗಿ ಸೀತಾಮಾತೆಗೆ ಸಂದೇಶ ಮುಟ್ಟಿಸಬೇಕಾಗಿರುತ್ತದೆ. ಶ್ರೀರಾಮನ ಭಕ್ತನಾದ ಹನುಮಂತನಿಗೆ ಈ ಕಾರ್ಯ ಒಪ್ಪಿಸಲಾಗುತ್ತದೆ. ಹನುಮಂತನು ಸಮುದ್ರ ದಾಟಿ ಹೋಗಬೇಕಾಗಿರುತ್ತದೆ. ಆಗ ಅವನಲ್ಲಿರುವ ಶಕ್ತಿ ಹನುಮಂತನಿಗೆ ಗೊತ್ತಿರುವುದಿಲ್ಲ. ಅವನಲ್ಲಿರುವ ಶಕ್ತಿಯನ್ನು ಜಾಂಬವಂತನು ನೆನಪಿಸಿದಾಗ ಹನುಮಂತನಿಗೆ ತನ್ನ ಶಕ್ತಿಯ ಬಗ್ಗೆ ಅರಿವಾಗುತ್ತದೆ. ಹಾಗೆಯೇ ಆತ್ಮೀಯರೇ, ತಮ್ಮಲ್ಲಿಯೂ ಸಹ ಜ್ಞಾನವಿದೆ. ಇದನ್ನು ಎಚ್ಚರ ಮಾಡುವುದು, ಬಡಿದೆಬ್ಬಿಸುವುದು ನನ್ನ ಕಾರ್ಯವಾಗಿದೆ. ಸಂಸಾರ ಎಂಬ ಸಾಗರದಲ್ಲಿ ಎಲ್ಲರೂ ಒಂದಿಲ್ಲ ಒಂದು ಸಮಸ್ಯೆಯ ಸುಳಿಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೇವೆ. ಅವುಗಳಿಂದ ಹೇಗೆ ಪಾರಾಗಬಹುದು, ಶಾಂತಿಯಿಂದ ಹೇಗೆ ಜೀವನ ಮಾಡಬಹುದು, ಸಫಲತೆಯನ್ನು ಹೇಗೆ ಸಾಧಿಸಬಹುದು, ನೆಮ್ಮದಿಯಿಂದ ಜೀವನ ಹೇಗೆ ಮಾಡಬಹುದು, ನಾವು ಭೂಮಿಯ ಮೇಲೆ ಹುಟ್ಟಿದ ಉದ್ದೇಶವೇನು, ದುಃಖದಿಂದ ಪಾರಾಗುವುದು ಹೇಗೆ, ನಿಸರ್ಗದಿಂದ ಏನನ್ನು ಕಲಿಯಬಹುದು ಮುಂತಾದ ವಿಷಯಗಳನ್ನೊಳಗೊಂಡ ಸಂದೇಶ ಸಾರುವ ವಿಡಿಯೋಗಳನ್ನು ಮಾಡುತ್ತಿರುವೆನು. ಒಟ್ಟಿನಲ್ಲಿ ನನ್ನ ಉದ್ದೇಶ ಎಲ್ಲ ನನ್ನ ಆತ್ಮೀಯರು ಸುಖ ಸಂತೋಷ ತಾವು ಬಯಸಿದ್ದನ್ನು ಸಾಧಿಸಿ ನೆಮ್ಮದಿಯಿಂದ ಜೀವನ ಸಾಧಿಸಲಿ ಎಂಬ ಆಸೆ ನನ್ನದು. ತಾವು ನನ್ನ ಜೊತೆ ಕೈಗೂಡಿಸಬೇಕೆಂದರೆ ಈ ವಿಡಿಯೋಗಳನ್ನು ಆದಷ್ಟು ನಿಮ್ಮ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ. ಇದರಿಂದ ಅವರೂ ಸಹ ಜೀವನದ ಮಹತ್ವವನ್ನು ತಿಳಿಯಲಿ ಮತ್ತು ಶಾಂತಿ ನೆಮ್ಮದಿಯ ಜೀವನವನ್ನು ನಡೆಸಲಿ ಎನ್ನುವ ನನ್ನ ಉದ್ದೇಶವಾಗಿದೆ.